ಏನು ಹಂಗೆ ನೋಡ್ತೀಯ? ಏನು ನೋಡ್ತೀಯ ಹಂಗೆ? ಕುಳ್ಳಿ. ನಾನು ಕುಳ್ಳಿ ಅಂತೆ. ನೋಡಿ ನೋಡಿ, ಕಲರೇ ಬಂದಿಲ್ಲ ನೋಡಿ. ಈ ಕೈಯು ಅಷ್ಟು ಕಲರೇ ಇಲ್ಲ. ಸೊಪ್ಪಲ್ಲಿ ಇಲ್ಲ, ಸಕ್ಕರೆ ಹಾಕಿಲ್ಲ. ನಾನು ಹಂಗೆ ಕುಡ್ದೆ ಕಣೋ, ನೀನು ಹೇಳಿದ್ಮೇಲೆ ಸಕ್ಕರೆ ಯೂಸ್ ಮಾಡಿಲ್ಲ. ಇದು ನಾನು ಹೇಳಿದ್ನಲ್ಲ, ಸೊಪ್ಪಲ್ಲಿ ಹಾಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, 2 ದಿನಕ್ಕೆ ಕಲರ್ ಮಾಸೋಯ್ತು. ಕಲರ್ ಹೆಂಗಿರೋದು ಗೊತ್ತಾ? ಹಾಂ, ತುಂಬ ಪೇಷನ್ಸಿಂದ ರೆಡಿ ಆದೆ. ಹಾಂ, ಸ್ವಲ್ಪ ಇರಿ, ಕೈ ಸಪೋರ್ಟ್ ಮಾಡ್ಕೊತೀನಿ. ಹಾಂ, ತುಂಬ ಪೇಷನ್ಸಿಂದ ರೆಡಿ ಆದೆ ಅಮ್ಮನ ಮನೆಗೆ ಹೋಗೋಕ್ಕೆ. ಇವತ್ತೇ ನಾನು ದೇವ್ರ ಪೂಜೆ ಮುಗಿಸ್ದೆ. ಇಲ್ಲಿ ನೋಡಿ, ಇವತ್ತೇ ದೇವ್ರ ಪೂಜೆ ಮುಗಿಸ್ಬಿಟ್ಟಿದ್ದೀನಿ. ನಾಳೆ ದೀಪ ಹಚ್ಕೊಳ್ಳಿ ಮಕ್ಕಳಿಗೆ, ದೀಪ ಹಚ್ಕೊಳ್ಳಿ ಅಂದ್ಬಿಟ್ಟು ಮಕ್ಳಿಗೆ ಹೇಳ್ಬಿಟ್ಟು ಮಕ್ಕಳಿಗೆ ದೀಪ ಹಚ್ಕೊಳ್ಳಿ ಅಂತ ಹೇಳಿದ್ದೆ. ಏ ಮಹಿ ಪಾಪು, ಏನು ಪಾರ್ಸಲ್ ತಂದು ತಿನ್ಬೇಡ, ಹಾಂ, ನಾನ್ ವೆಜ್ ಎಲ್ಲ ತಿನ್ನೋಕೆ ಹೋಗ್ಬೇಡ, ಆಯಿತಾ?
Only veg.
Only veg. ಆಮೇಲೆ ಅಪ್ಪಾಡೆ ಶಿವ ಶಿವ ಶಂಭುಲಿಂಗ ಮಹದೇಶ್ವರ ಕಾಪಾಡು ತಂದೆ ಕಾಪಾಡು, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇದು ಹುಬ್ಳಿ ಮಗ ಬಂದಿದ್ರಲ್ಲ, ಅವರು ನನಗೆ ಮುಡಿ ತುಂಬೋ ಶಾಸ್ತ್ರದ್ದು ಪ್ಯಾಕೆಟ್ ಕೊಟ್ಟಿದ್ರಲ್ಲ, ಅದರಲ್ಲಿ ಏನೇನಿದೆ ಅಂತ ನಿಮ್ಗೆ ತೋರಿಸ್ಬೇಕಾಯ್ತು. ತೋರಿಸ್ತಾ ಇದ್ದೀನಿ, ಈಗ ತೋರಿಸ್ತೀನಿ, ಓಕೆನಾ? ನೋಡಿ ನೋಡಿ, ಬ್ಲೌಸ್ ಪೀಸು ಈ ಥರ ರೋಸ್ ಕಲರು ಮತ್ತು ಬಳೆ ಚಿಕ್ಕ ಸೈಜ್, ನನಗಾಗಲ್ಲ, ನನಗೆ 2.6 ಬೇಕು ಬಳೆ. ಇದು 2.2 2.2 ಅನಿಸುತ್ತೆ ನನಗೆ, 2.4 ಅನಿಸುತ್ತೆ. ಮತ್ತು ಅರಿಶಿನ ಕೊಂಬು ಮತ್ತು ಖರ್ಜೂರ. ಇದೇನು ಅದೇ ಏನಿದು? ರುದ್ರಾಕ್ಷಿನ ಏನಿದು? ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಇದೇನಿದು ಅಂತ. ಮತ್ತು ಚುರಕ್ಕಿ ಮತ್ತು ಖರ್ಜೂರ. ಖರ್ಜೂರ ಒಂದು ತಗೊತೀನಿ ತಿನ್ನೋಕ್ಕೆ, ಮಿಕ್ಕಿದೆಲ್ಲ ಇಲ್ಲೇ ಬಿಡ್ತೀನಿ. ಈ ರೀತಿ ಕೊಟ್ಟಿರೋದು. ನಾನು ಆವತ್ತಿಂದ ಪ್ಯಾಕೆಟ್ನ ಓಪನ್ ಮಾಡಿರಲಿಲ್ಲ, ದೇವ್ರ ಪೂಜೆ ಮಾಡಿಬಿಟ್ಟು ಓಪನ್ ಮಾಡೋಣ ಅಂದ್ಬಿಟ್ಟು ಓಪನ್ ಮಾಡಿರಲಿಲ್ಲ. ನೋಡಿ, ಇದರಲ್ಲೂ ಇದೆ ಇದು ಇಷ್ಟು.
ಆಮೇಲಿಂದ ಬಂದು ಇಟ್ಕೊತೀನಿ, ಸದ್ಯಕ್ಕಿಲ್ಲೇ ಇರಲಿ. ಮತ್ತು ಎಲ್ಲ ನನಗೆ ಬೇಕಾಗಿರೋದನ್ನೆಲ್ಲ ತೊಗೊತಾ ಇದ್ದೀನಿ. ನಾಳೆ ಸೀರೆ ತೊಗೊಂಡಿದ್ದೀನಿ ನಾಳೆ ಉಟ್ಕೊಳ್ಳೋಕ್ಕೆ, ಮತ್ತು ದೇವ್ರಿಗೆ ಒಡವೆ ತೊಗೊಂಡಿದ್ದೀನಿ, ತಾಳಿ ದೇವ್ರದ್ದು. ಆಮೇಲೆ ನನಗೆ ಒಂದು ಸ್ವಲ್ಪ ಮತ್ತು ಮೇಕಪ್ಗೆ ಸ್ಟಿಕ್ಕರು, ಬಾಚಣಿಗೆ, ಕ್ರೀಮು, ಮೇಯ್ನಾಗೆ ಮಾತ್ರೆಗಳು. ಗ್ಯಾಸ್ಟ್ರಿಕ್ಗೆ ಕಮ್ಮಿ ಇದೆ, ಹೋಗ್ತಾ ತೊಗೊತೀನಿ, ಮೂರೈತೆ. ಆಮೇಲೆ ಇದು ಅದೇ ಹೇಳಿದ್ನಲ್ಲ, ಸುಸ್ತಾಗ್ಬಿಟ್ಟಿದೆ ಅಂದ್ಬಿಟ್ಟು, ಅದಕ್ಕೆ ಗ್ಯಾಸ್ಟ್ರಿಕ್ ಮಾತ್ರೆ ಇವರು ಕೊಟ್ಟಿದ್ದಾರೆ. ಮತ್ತು ವಿಟಮಿನ್ ಟ್ಯಾಬ್ಲೆಟು ಕಂಪ್ಲೀಟ್ ಆಯಿತು, ಈಗ ನುಂಗ್ಬಿಡ್ತೀನಿ ಇದನ್ನು, ಇದೊಂದೈತೆ ನುಂಗ್ಬಿಡ್ತೀನಿ. ಮತ್ತು ಇದು ನನಗೆ ಯಾಕೋ ಇಷ್ಟ ಆಗಿಲ್ಲ ಕುಡಿಯೋಕ್ಕೆ, ಅದಕ್ಕೆ ಅಪ್ಪನಿಗೆ ಕೊಟ್ಬಿಡ್ತೀನಿ, ಅಪ್ಪ ಫ್ರೀ ಆದಾಗ ನೀನೇ ಕುಡಿ ಅಂತ. ಚೀಟಿನೂ ತೊಗೊಂಡಿದ್ದೀನಿ. ಮತ್ತು ನನಗಿನ್ನು ಏನೇನು ಬೇಕು ಅಂದರೆ ಇದೆಲ್ಲ ಬೇಕು. ಮೇಯ್ನು ಥೈರಾಯ್ಡ್ ಮಾತ್ರೆ ತೊಗೊಂಡಿದ್ದೀನಿ, ಓಕೆನಾ? ಬೆಕ್ಲಿಗೆ ಬೆಕ್ಲಿಗೆ ಬೆಕ್ಲಿಗೆ. ಆಮೇಲೆ ಇನ್ನೇನು ಬೇಕು? ಮೇನ್ ಗ್ಯಾಸ್ಟ್ರಿಕ್ಕು ಇದು ಮೇಯ್ನ್ ನನಗಿದೇ ಬೇಕಾಗಿರೋದು, ಇಂಪಾರ್ಟೆಂಟು ಇದು. ಅಮೃತಾಂಜನೇನು ಮನೇಲಿದೆ, ಅಯ್ಯೋ ಪಕ್ಕದಲ್ಲಿ ಹಿಂಗೆ ಇಟ್ಕೊಂಡ್ಬಿಡ್ತೀನಿ ಅಮೃತಾಂಜನ್ನ. ಮೊದಲು ಅಮೃತಾಂಜನ್ ಸ್ಮೆಲ್ಲು ಅಂದರೆ ನನಗೆ ಆಗ್ತಾ ಇರಲಿಲ್ಲ. ಈಗ ಅಮೃತಾಂಜನ್ ಇಲ್ಲ ಅಂದರೆ ನನಗೆ ರಾತ್ರಿ ಹೊತ್ತು ನಿದ್ರೆನೇ ಬರೋಲ್ಲ ಅನ್ನಂಗಾಗೋಗಿದೆ. ಅಮೃತಾಂಜನ್ ಹಚ್ಕೊಂಡೆ ನಾನು ಮನ್ಗೋದು, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ ನೋಡಿ. ಅದೇನೋ ಅಂತಾರಲ್ಲ, ಕಾಲಾಯೇ ತಸ್ಮೈ ನಮಃ ಅಂತಾರಲ್ಲ, ಹಂಗೆ ಯಾವುದು ನಾವು ಹೇಟ್ ಮಾಡ್ತಾ ಇರ್ತೀವೋ ಅದೇ ನಮ್ಮ ಜೀವನ ಉದ್ದಕ್ಕೂ ಬರುತ್ತೆ. ಓಕೆ, ಇನ್ನೇನು ತೊಗೊಬೇಕು? ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡೆ, ಅದು ತೊಗೊಂಡೆ, ಥೈರಾಯ್ಡ್ ಮಾತ್ರೆ ತೊಗೊಂಡೆ. ನೋಡ್ತೀನಿ ರೀ. ಮೇಯ್ನು ಮರ್ತು ಬಿಡ್ತಿದ್ದೆ, ನನಗೆ ತಲೆ ಸುತ್ತು ಬರುತ್ತಲ್ವಾ, ತಲೆ ಸುತ್ತು ಬಂದಾಗ ಈ ಟ್ಯಾಬ್ಲೆಟ್ ಒಂದು ಹಾಕ್ಕೊಂಡ್ರೆ ಸಾಕು, ತಲೆ ಸುತ್ತು ಇದಾಗುತ್ತೆ, ಕಂಟ್ರೋಲ್ ಬರುತ್ತೆ ನನಗೆ, ಆರಾಮಾಗಿ ಮಲಗ್ಬೋದು. ಹಂಗೆ ಇದನ್ನು ಮರ್ತ್ಬಿಡ್ತಾಯಿದ್ದೆ, ಇದನ್ನು ಹಾಕ್ಕೊಂಡೆ. ಇದು ತಲೆನೋವು ಮಾತ್ರೆ, ಅಕಸ್ಮಾತ್ ಬೈ ಚಾನ್ಸ್ ಬಂದರೆ, ಜರ್ನಿ ಮಾಡ್ತೀನಲ್ಲ ಮೋಸ್ಟ್ಲಿ ಏನಾದ್ರು ಬಂದರೆ ಕಂಟ್ರೋಲ್ ಮಾಡ್ತೀನಿ, ಮಾತ್ರೆ ನುಂಗೋಕೆ ಹೋಗಲ್ಲ ಅಕಸ್ಮಾತು ಅಂತ ಇರಲಿ ಎಮರ್ಜೆನ್ಸಿಗೆ. ಹಂಗೆ ಇಷ್ಟು ಮಾತ್ರೆ ತೊಗೊಂಡೆ ಈಗ ನಾನು, ಮುಗೀತು ಅಷ್ಟೆ. ಈಗೆಲ್ಲ ಪ್ಯಾಕ್ ಮಾಡ್ಕೊತೀನಿ, ಕಂಪ್ಲೀಟ್ ಎಲ್ಲ ಪ್ಯಾಕ್ ಮಾಡ್ಕೊತೀನಿ ಈಗ. ಮಾತ್ರೆ ಈಗ ಇದಕ್ಕೇನು ಮಾಡಲಿ, ಒಂದು ಬ್ಯಾಗ್ ಎತ್ಕೊತೀನಿ. ಯಾಕೆಂದರೆ ಅಮ್ಮ ಹೇಳಿದ್ದಾರೆ ಇನ್ನೂ ಏನು ತರೋಕ್ಕೆ ಅಂದರೆ, ಇದು ಯಾವುದು ಬಾಳೆಹಣ್ಣು ಮತ್ತು ಬಳೆ ಮತ್ತು ಗೋಟಡಿಕೆ, ಅದು ಆ ಮೂರು ಥರ ಹೇಳಿದ್ದಾರೆ. ಅದಕ್ಕೆ ಬ್ಯಾಗ್ ಹಾಕ್ಕೊತೀನಿ, ಬ್ಯಾಗಲ್ಲಿ ಇಟ್ಕೊಂಡು ಹೋಗೋಕ್ಕೆ. ಸರಿ ಸರಿ ಆಯಿತು, ಬನ್ನಿ ಹೋಗೋಣ, ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿಕೊಂಡು ಹೋಗೋಣ. ಓಕೆನಾ? ಬನ್ನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ಸೀರೆ ಬಾರ್ಡ್ರ್ ಇದೆಯಲ್ಲ, ಅದು ನನ್ನ ಡ್ರೆಸ್ಸಿಗೆ ಮ್ಯಾಚಿಂಗ್. ತಾಯಿ ನನ್ನಮ್ಮ ಅಷ್ಟೇ ಆಗುತ್ತೆ. ಈಗ ಮನೆಗೆ ಬಂದು ಸೇರಿದಾಯಿತು. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಫುಲ್ ಸುಸ್ತಾಗೋದು ನಾನು. ಎಲ್ಲ ನೀಟಾಗಿ ತೆಗೆದಿಟ್ಬಿಡಮ್ಮ. Thank you.